ನಮ್ಮ ಇಡೀ ಟೆಕ್ನಿಷಿಯನ್ ಎಲ್ಲರ ಬಗ್ಗೆ ಹೇಳಬೇಕು ನಮ್ಮ ಹುಡುಗ ಏ ನಿಮ್ಗೆ ಒಂದು ವಿಷಯ ಹೇಳಬೇಕು ಆ್ಯಕ್ಚುಲಿ ತುಂಬ ಆ್ಯಕ್ಚುಲಿ ಏನು ಗೊತ್ತಾ ಇದನ್ನ ಆ್ಯಕ್ಚುಲಿ ನಾವು ಇಬ್ಬರು ಪ್ರಾಮಿಸ್ ಮಾಡಿ ಹೇಳ್ತೀವಿ ನಾವು ಇದನ್ನ ಗಿಮಿಕ್ಸ್ ಗಿಮಿಕ್ಸಿಗೆ ಅಥವಾ ಬೇಕು ಅಂತ ಮಾಡಿಸಿದ್ದಲ್ಲ ನಮ್ಮಿಬ್ರಿಗೂ ಕೂಡ ಶಾಕ್ ಆಯಿತು ಅದು ಏನು ಅಂತ ವಿಜಯ್ ಹೇಳ್ತಾನೆ ನೋಡಿ ಇದು ಆ್ಯಕ್ಚುಲಿ ರಕ್ಷ ಹೇಳ್ದಂಗೆ ನೋ ಗಿಮಿಕ್ ಪಾಪ ಇಲ್ಲೇ ಈಶ್ವರ್ ಅಂತ ಎಲ್ಲರಿಗೂ ಎಷ್ಟು ಕಮಿಟ್ಮೆಂಟ್ ಇದೆ ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ ಇವನು ನಮ್ಮ ಪರ್ಸನಲ್ ನನ್ ಪರ್ಸನಲ್ ಕಂಪ್ ಪರ್ಸನಿ ಕಂಪ್ನಿ ಪರ್ಸ್ನಲ್ಲು ಇವನ ಒಂದು ಏನಂತಾರೆ ಹಾಡು ವರ್ಕ್ ಲವ್ ಲವ್ ದೃಷ್ಟಿ ಬಿಟ್ಟು ಇಲ್ಲಿ ನೋಡಿ ಇಲ್ಲಿಗೆ ಅದು ಫಸ್ಟ್ ರಿಲೀಸ್ ಆಗಿಲ್ಲ ಶೋ ಫ್ ಬಟ್ ದಿಸ್ ಇಸ್ ನಾಟ್ ಸಮ್ ಕೈಂಡ್ ಆಫ್ ಗಿಮಿಕ್ ಅಂದರೆ ಅಲ್ಲಿ ತೋರಿಸುತ್ತೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಪ್ರಾಜೆಕ್ಟ್ ಮೇಲೆ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾರೆ ಅಂತ ಆ್ಯಂಡ್ ಪ್ರತಿಯೊಬ್ಬ ಆರ್ಟಿಸ್ಟ್ ಇರ್ಬೋದು ಫ್ರಮ್ ನಮ್ಮ ಅಫೀಸರ್ ಒನ್ ಆಫ್ ಮೈ ಫೇವ್ರೇಟ್ ಆರ್ಟಿಸ್ಟ್ ಅವ್ರು ಒಂದು ಫ್ರೇಮು ಸುಮ್ಮನೆ ಇರೋಲ್ಲ ತಿಂದ ಹಾಕಿಬಿಡ್ತಾರೆ ಅವ್ರು ಅವ್ರ ಪಕ್ಕ ಆ್ಯಕ್ಟ್ ಮಾಡೋದೇ ಕಷ್ಟೇ ಆ್ಯಂಡ್ ಅವ್ರ ಜೊತೆ ಮ್ಯಾಮ್ ಮ್ಯಾಮ್ ಇಸ್ ಕಮಿಂಗ್ ಬ್ಯಾಕ್ ಅಲ್ವ ಒಂಥರ ನಿಮ್ಮ ಒಂದು ತುಂಬ ಫೋರ್ಟೀನ್ ಇಯರ್ಸ್ ಆಗಿ ಮ್ಯಾಮ್ ಮ್ಯಾಮ್ದು ಒಂದು ಕಮ್ ಬ್ಯಾಕು ಮೇಜರ್ ಪಿಲ್ಲರ್ಸ್ ಹೇಳ್ಬೋದು ಇನ್ಫ್ಯಾಕ್ಟ್ ಸೀರಿಯಲ್ ಓಪನಿಂಗ್ ಅವರೇ ನಿಲ್ಲಿಸೋದು ಆ್ಯಂಡ್ ಎಲ್ಲರ ಬಗ್ಗೆ ಮ್ಯಾಮ್ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ಮಾತಾಡುತ್ತೆ ದೀಪಶ್ರೀ ಮ್ಯಾಮ್ಗೆ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿನೇ ಆ್ಯಕ್ಚುಲಿ ಇದನ್ನ ಒಪ್ಪಿ ಬಂದಿದ್ದಾರೆ ಆ್ಯಂಡ್ ವೋಟೆಲ್ಸ್ ಟು ಸೇ ಎಲ್ಲ ಆರ್ಟಿಸ್ಟ್ ಬಗ್ಗೆ ನಾನು ಸರ್ ಸರ್ ಪರ್ಫಾರ್ಮೆನ್ಸ್ ನೀವು ನೋಡಿಲ್ಲ ಕಮಿಂಗ್ ಕಮಿಂಗ್ ಎಪಿಸೋಡ್ಸಲ್ಲಿ ಫ್ಯಾಂಟಾಸ್ಟಿಕ್ ಆಗಿದೆ ನೀವು ಅವರು ಆ ಎಪಿಸೋಡ್ಸ್ ನೋಡಿದ್ಮೇಲೆ ನೀವು ಸುಮ್ಮನೆ ಕೂತಿರಲ್ಲ ಹೆಂಗೆ ಏನೋ ಅಂತ ನೋಡ್ಯಾಕ್ ಬರ್ತೀರಾ ಅವ್ರಿಗೆ ಅಷ್ಟು ಚೆನ್ನಾಗಿ ಪರ್ಫಾಮ್ ಅಷ್ಟು ಚೆನ್ನಾಗಿ ಪರ್ಫಾಮ್ ಮಾಡಿದ್ದಾರೆ ಆ್ಯಂಡ್ ನಮ್ಮ ಸಿಸ್ಟರ್ ಫಸ್ಟ್ ಸಿಸ್ಟರ್ ತನ್ಮಯ ಅವರು ಐ ಥಿಂಕ್ ಒನ್ ಆಫ್ ದ ಸ್ಟ್ರಾಂಗ್ ಪಿಲ್ಲರ್ಸ್ ನಮ್ಮ ದೃಷ್ಟಿ ಬಟ್ಟಿಗೆ ನಾನು ಆ್ಯಕ್ಚುಲಿ ಅವರು ಆಡಿಷನ್ ನೋಡಿದಾಗ ನಾನು ಮ್ಯಾಮ್ ಕೇಳಿದೆ ಅನುಷಾ ಮ್ಯಾಮ್ಗೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗತ್ತಾ ನೋಡೋಕೆ ಹಿಂಗಿದ್ದಾರೆ ಅಂತ ಬಟ್ ಮೇಕಪ್ ಹಾಕ್ಕೊಂಡು ಬಂದು ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡಿದಾಗ ನೋಡಿ ಸ್ಕ್ರೀನ್ ಮುಂದೆ ಪರ್ಫಾರ್ಮ್ ಮಾಡೋ ಗೊತ್ತಾಯಿತು ಶೀ ಈಸ್ ಅ ಫ್ಯಾಂಟ್ಯಾಸ್ಟಿಕ್ ಫೆಂಟ್ಯಾಬ್ಲ ಪರ್ಫಾರ್ಮರ್ ಬಹಳ ಮುಖ್ಯ ಆಗುತ್ತೆ ಪರ್ಫಾರ್ಮೆನ್ಸ್ ಯಾಕಂದರೆ ಪ್ರತಿಯೊಬ್ಬರು ಪರ್ಫಾಮ್ ಮಾಡಿದ್ರೆ ನಮ್ಮ ಪರ್ಫಾಮೆನ್ಸ್ ಎನ್ಹಾನ್ಸ್ ಆಗೋದು ಥ್ಯಾಂಕ್ ಯು ಸೋ ಮಚ್ ತಂದ್ಮೇ ಅವರೇ ಆ್ಯಂಡ್ ನಮ್ಮ ತಂಗಿ ಮುನೀಶ್ ಅವರು ಮೊನಿಕಾ ಸಾರಿ ಸಾರಿ ಸರಿ ಮೊನಿಕಾ ಅವರು ತುಂಬ ಕ್ಯೂಟ್ ಸ್ವೀಟ್ ಆ್ಯಂಡ್ ಒಂದು ವೆರಿ ಎಂಥರೇ ಹಾಂ ಅವರ ಡೆಬ್ಯೂ ಶೋ ಇದು ಫಸ್ಟ್ ಶೋ ತುಂಬ ಚೆನ್ನಾಗೆ ಪರ್ಫಾರ್ಮ್ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕಿಶೋರ್ ಸರ್ ಬ್ಯೂಟಿಫುಲ್ ಕ್ಯಾರೆಕ್ಟರ್ ಅವ್ರದ್ದು ಇನ್ಫ್ಯಾಕ್ಟ್ ನೀವು ಸೀರಿಯಲ್ ನೋಡಿದ್ರೆ ಗೊತ್ತಾಗುತ್ತೆ ವೆರಿ ಒಂಥರ ನಮ್ಮ ಸ್ಟ್ರಾಂಗ್ ಕ್ಯಾರೆಕ್ಟರ್ಗೆ ಟಾಂಟ್ ಕೊಡುವಂಥ ಕ್ಯಾರೆಕ್ಟರು ನಮ್ಮ ಕಿಶೋರ್ ಸರ್ ಆ್ಯಂಡ್ ಒಬ್ವಿಯಸ್ಲಿ ನನ್ನ ಹಾಂ ನಮ್ಮ ಇನ್ನೊಂದು ಅಕ್ಕ ಹೇಮಕ್ಕ ಅವರು ಆಲ್ ಬ್ಯೂಟಿಫುಲ್ ಬ್ಯೂಟಿಫುಲ್ ಪರ್ಫಾರ್ಮರ್ಸ್ ಇದ್ದಾರೆ ನಮ್ಮ ಜೊತೆಗೆ ದ ವೆರಿ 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 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಕಮ್ ಕಮ್ಮಿಂಗ್ ಟು ದತ್ತಾಬಾಯಿ ಬಾಯ್ ದತ್ತಾ ಬಾಯ್ಗೆ ಇವರಿಬ್ರು ಇಲ್ಲದೆ ದತ್ತಾಬಾಯಿ ಇಲ್ಲ ಒಬ್ರು ಸೈಲೆಂಟ್ ಟಾಮಿ ನಮ್ಮ ರವಿಚಂದ್ರ ದತ್ತಾಬಾಯಿಗಿಂತ ಜಾಸ್ತಿ ಬಿಲ್ಡಪ್ ನಮ್ಮ ಟಾಮಿಗೆ ಸಿಗೋದು ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿದೆ ಫೆಂಟಾಸ್ಟಿಕ್ ಕಾಮಿಡಿಯನ್ ಟೈಮಿಂಗ್ನ ಮ್ಯಾಚ್ ಮಾಡೋಕ್ಕಾಗಲ್ಲ ಸೊ ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಥ್ಯಾಂಕ್ ಯು ಸೋ ಮಚ್ ನಂಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಪಕ್ಕ ನಿಂತ್ಕೊಂಡು ಆ್ಯಕ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಆ್ಯಂಡ್ ಆಬ್ವಿಯಸ್ಲಿ ನಮ್ಮ ಬಜರಂಗಿ ಮುಂದಿನ ಫ್ಯೂ ಎಪಿಸೋಡ್ಸಲ್ಲಿ ಅವರ ಪಾತ್ರ ತುಂಬ ತುಂಬ ಚೆನ್ನಾಗಿ ಬ್ಲಾಸಮ್ ಆಗುತ್ತೆ ಆ್ಯಂಡ್ ದತ್ತಾಬಾಯಿಗೆ ರೈಟ್ ಹ್ಯಾಂಡ್ ಅಲ್ಲ ದತ್ತಾಬಾಯಿ ಬ್ರದರ್ ಅಂತಲೇ ಹೇಳ್ಬೋದು ಕ್ಯಾರ ಆ ಸೀರಿಯಲಲ್ಲಿ ಸೊ ವೆರಿ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಂಡ್ ವೆರಿ ಹ್ಯಾಂಡ್ಸಮ್ ಲುಕಿಂಗ್ ಇನ್ಫ್ಯಾಕ್ಟ್ ಅವರು ಕೂಡ ಹೀರೋನೇ ಆ್ಯಂಡ್ ಈ ಪಾತ್ರನ ಪ್ರೀತಿಯಿಂದ ಒಪ್ಕೊಂಡು ಮಾಡಿದ್ದಕ್ಕೆ ಅವರು ಕೂಡ ಥ್ಯಾಂಕ್ಸ್ ಆ್ಯಂಡ್ ಫೈನಲಿ ಕಮ್ಮಿಂಗ್ ಟು ನಮ್ಮ ಹೀರೋಯ್ನ್ ಬಮ್ಮ ಅರ್ಪಿತಾ ಅವರು ಇದರ ಫಸ್ಟ್ ಶೋ ಡೆಬ್ಯೂಟಾಂಟ್ ಫಸ್ಟ್ ಶೋ ನನಗೆ ನೆನಪಿದೆ ನಾನು ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತ ಜೆ ಡಿ ಸರ್ ಗೊತ್ತಲ್ಲ ಸರ್ ತುಂಬ ತುಂಬ ಡಿಫಿಕಲ್ಟ್ ಆಗುತ್ತೆ ತುಂಬ ಪ್ರೆಷರ್ ಇರುತ್ತೆ ನಮ್ಮ ಮೇಲೆ ಆ್ಯಂಡ್ ಒಂದು ವಿಷಯ ಹೇಳಬೇಕು ಈ ಮೇಕಪ್ ಹಾಕಬೇಕಂದ್ರೆ ಎಷ್ಟು ಅವರ್ ಅದರಿಂದ ಕೆಲಸ ಹೋಗುತ್ತೆ ಒಂದು ನಮ್ಮ ಮೇಕಪ್ ಆರ್ಟಿಸ್ಟ್ ನವೀನ್ ಅವರು ಭಾಳ ಭಾಳ ಕೆಲಸ ಹೋಗುತ್ತೆ ಆ್ಯಂಡ್ ಅದೊಂದೇ ಅಲ್ಲ ಮೇಕಪ್ ಹಾಕಬೇಕು ಮೇಕಪ್ ತೆಗಿಬೇಕು ಪ್ರತಿದಿನ ಶಿ ಸಿಟ್ಸ್ ಫಾರ್ ಆಲ್ಮೋಸ್ಟ್ ಟೂ ಅವರ್ಸ್ ಆಫ್ ಮೇಕಪ್ ತುಂಬ ಕಷ್ಟ ಇದು ಸಿನಿಮಾಲ್ ಮಾಡ್ಬೋದು ಆ್ಯಕ್ಚುಲಿ ಸಿನಿಮಾ ಮಾಡ್ಬೋದು ಯಾಕಂದರೆ ಇಟ್ಸ್ ಲಿಮಿಟೆಡ್ ಟೈಮ್ ಬಟ್ ಟಿ ವಿಲಿ ಗೊತ್ತಲ್ಲ ವರ್ಷಾನ್ಗಟ್ಲೆ ಹೋಗುತ್ತೆ ಇಟ್ಸ್ ಇಸ್ ನಾಟ್ ಅಟ್ ಆಲ್ ಈಸಿ ಸೀರಿಯಸ್ಲಿ ಸೊ ತುಂಬ ಡೆಡಿಕೇಷನ್ ಇಟ್ಕೊಂಡು ಇದು ಹರ್ ಪರ್ಫಾರ್ಮೆನ್ಸ್ ಇಸ್ ಫ್ಯಾಂಟಾಸ್ಟಿಕ್ ಆ್ಯಕ್ಚುಲಿ ಇ ವೆರಿ ನೈಸ್ ಅಂದರೆ ಇದು ದೃಷ್ಟಿ ಬಟ್ಟಲೆ ಹೆಸರಲ್ಲೇ ಇದೆ ದೃಷ್ಟಿ ಶೀ ಈಸ್ ದ ಸೆಂಟರ್ ಪಿಲ್ಲರ್ ಆಫ್ ದ ಶೋ ಆ್ಯಂಡ್ ಶೀ ಈಸ್ ಡೂಯಿಂಗ್ ಅ ವೆರಿ ಗುಡ್ ಜಾಬ್ ಫಸ್ಟ್ ಟೈಮ್ ಅಂತ ಹೇಳೋಕ್ಕಾಗಲ್ಲ ಆ್ಯಂಡ್ ಅವ್ರ ಕಡೆಯಿಂದನೂ ತುಂಬ ಎಫರ್ಟ್ಸ್ ಆಗ್ತಿದ್ದಾರೆ ಇನ್ಫ್ಯಾಕ್ಟ್ ಶಿ ಇಸ್ ಈವನ್ ಗೋಯಿಂಗ್ ಟು ಆ್ಯಕ್ಟಿಂಗ್ ಕ್ಲಾಸಸ್ ನಾನು ಇನ್ನೂ ಚೆನ್ನಾಗಿ ಪರ್ಫಾಮ್ ಮಾಡಬೇಕು ಅಂತ ಡಾನ್ಸ್ ಕ್ಲಾಸಸ್ ಹೋಗ್ತಿದ್ರೆ ಶೋ ಸ್ಟಾರ್ಟ್ ಆಗಿದೆ ಸುಮಾರು ಜನ ಶೋ ನಂಗೆ ಸಿಕ್ಬಿಟ್ಟಿದೆ ಶೋ ಅಂತ ಆರಾಮಾಗಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಕೊಲಾಬ್ ಮಾಡಿಕೊಂಡು ಬಟ್ ಇವ್ರ ಪಾಪ ಅವ್ರ ಇನ್ಸ್ಟಾಗ್ರಾಮ್ನು ಎಲ್ಲ ಫೋಟೋಸ್ನ ಡಿಲೀಟ್ ಮಾಡಿ ನನ್ನ ಪಾತ್ರ ಮಾತ್ರ ಕಾಣಿಸ್ಬೇಕು ಸೊಸೈಟಿಗೆ ಅಂತ ದಸ್ ದ ಕೈಂಡ್ ಆಫ್ ಡೆಡಿಕೇಶನ್ ಇಸ್ ಗಿವಿಂಗ್ ನಾನು ಯಾವ ಫೀಮೇಲ್ ಆರ್ಟಿಸ್ಟಲ್ಲೂ ಇದನ್ನ ನೋಡಿಲ್ಲ ನಾನು ಫಸ್ಟ್ ಆಫ್ ಆಲ್ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿದರೆ ಸೂಸೈಡ್ ಮಾಡ್ಕೊಂಬಿಡ್ತಾರೆ ಹೆಣ್ಮಕ್ಳು ಬಟ್ ಶೀ ಈಸ್ ಡಿಲೀಟೆಡ್ ಆಲ್ ಅರ್ ಅಕೌಂಟ್ ಆ್ಯಂಡ್ ಬರೀ ಈ ಒಂದು ಲುಕ್ಕಲ್ಲಿ ಜನ ನಾನು ನೋಡಬೇಕು ನನ್ನ ಆ್ಯಕ್ಸೆಪ್ಟ್ ಮಾಡಬೇಕು ಅಂತ ಅಷ್ಟು ಇನ್ಫ್ಯಾಕ್ಟ್ ಎಲ್ಲರಿಗಿಂತ ಆರ್ಟ್ ಐ ಮೀನ್ ಕಂಪೇರ್ ಮಾಡೋಕ್ಕಲ್ಲ ಅವ್ರು ಎಲ್ಲರದ್ದು ನನ್ನ ಹಾರ್ಡ್ ವರ್ಕ್ ಇರುತ್ತೆ ಬಟ್ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂತ ಈ ಥರ ಒಂದು ರೋಲ್ ಪ್ಲೇ ಮಾಡೋಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಪುಟ ಥ್ಯಾಂಕ್ ಯು ಥ್ಯಾಂಕ್ ಯು ಒಳ್ಳೆಯದಾಗಲಿ ನಿಮಗೆ ಶಿ ಇಸ್ ಗೋನು ಬಿ ಎ ಸ್ಟಾರ್ ಒಂದು ಆರು ತಿಂಗಳು ಹೋಗಲಿ ರೋಡಲ್ಲಿ ನಡ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ ಮೇಡಮ್ ನೋಡ್ತೀರಿ ಥ್ಯಾಂಕ್ ಯು ಸೋ ಮಚ್ ಕೂತ್ಕೊಳ್ಳಿ ನಮ್ಮೆಲ್ಲ ಟೆಕ್ನಿಷಿಯನ್ಸು ಮನು ಅವರು ತುಂಬ ಚೆನ್ನಾಗಿ ತೋರಿಸಿದ್ದಕ್ಕೆ ನಮ್ಮ ಫ್ಯೂಚರ್ ಡೈರೆಕ್ಟರ್ ಸರ್ ನಮಸ್ತೆ ಕುಮಾರ್ ಸರ್ ಆ್ಯಂಡ್ ನಮ್ಮ ಸೌಂಡ್ ಅವರು ಬಸವಣ್ಣ ಆ್ಯಂಡ್ ನಮ್ಮ ಟೆಡಿ ಬೇರ್ ಯೋಗಿ ಬೇರ್ ನಮ್ಮ ನವೀನ್ ಸರ್ ಪ್ರೊಡಕ್ಷನ್ ಅವರು ಆ್ಯಂಡ್ ದಿನಿ ದಿನಿ ಅಸಿಸ್ಟೆಂಟ್ ಮ್ಯಾನೇಜರ್ ನಮ್ಮ ಹೇರ್ ಮೇಡಮ್ ಸುಮಮ್ಮ ಆ್ಯಂಡ್ ಬಾ ಹೇಳಪ್ಪ ವಿಕ್ಕಿ ವಿಕ್ಕಿ ಈಸ್ ಆಲ್ಸೋ ಒನ್ ಆಫ್ ಅವರ್ ಮೇನ್ ಪಿಲ್ಲರ್ಸ್ ಆಫ್ ಶ್ರೀಶಾಹಿ ಆಂಜನೇಯ ಕಂಪ್ನಿ ವಿಕ್ಕಿ ಇಲ್ಲದೆ ಕಂಪ್ನಿ ನಡಿಯೋಕ್ಕೆ ನಡೆಯೋದೇ ಇಲ್ಲ ನವೀನ್ ಬಗ್ಗೆ ಗೊತ್ತಿದೆ ಅನ್ನೋ ನಮ್ಮ ಪ್ರೊಡಕ್ಷನನ್ನು ಹಾಂ ಸಿದ್ದು ಮೈ ನೇಮ್ ಸೊ ಐ ಗೆಸ್ ಐ ಹ್ಯಾವ್ ಮೆನ್ಷನ್ ಎವ್ರಿಬಡಿ ಸಾರಿ ಸುಮ್ ತುಂಬ ಟೈಮ್ ತೊಗೊಂಡೆ ಬಟ್ ಇದನ್ನ ಹೇಳಲೇಬೇಕು ಬಟ್ ಯಾರೂ ಈ ಥರ ಫಸ್ಟ್ ಎಪಿಸೋಡ್ ತೋರಿಸ್ಬಿಟ್ಟು ಪ್ರೆಸ್ಪೀಟ್ ಮಾಡೋಲ್ಲ ಯಾರೂ ಮಾಡಲ್ಲ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ನಮ್ಮ ಟೀಮ್ಗೆ ಆ್ಯಂಡ್ ಕಲರ್ಸ್ ಅವರು ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಿ ಹಂತದಲ್ಲೂ ನಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾರೆ ಎನ್ಕರೇಜ್ ಮಾಡ್ತಿದ್ದಾರೆ ಸೊ ಕಲರ್ಸ್ ತಂಡಕ್ಕೆ ಮತ್ತೊಮ್ಮೆ ಥ್ಯಾಂಕ್ಸ್ ಆ್ಯಂಡ್ ಶ್ರೀ ಸೈ ಆಂಜನೇಯ ಕಂಪ್ನಿ ಜೈ ಆಂಜನೇಯ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅಲಾಟ್ ಎಲ್ಲರಿಗೂ